ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಇವತ್ತಿನ ನನ್ನ ವಿಡಿಯೋದಲ್ಲಿ ಭೀಮನ ಅಮಾವಾಸ್ಯೆ ವ್ರತವನ್ನು ಹೇಗೆ ಆಚರಿಸಬೇಕು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಆಷಾಢ ಮುಗಿದ ತಕ್ಷಣವೇ ನಮಗೆ ಬರುವಂಥದ್ದು ಅಮಾವಾಸ್ಯೆ ಬಂದು ಭೀಮನ ಅಮಾವಾಸ್ಯೆ ಆಗಿರುತ್ತೆ. ಈ ಭೀಮನ ಅಮಾವಾಸ್ಯೆಯನ್ನು ಜ್ಯೋತಿರ್ಭೀಮೇಶ್ವರ ವ್ರತ ಅಂತ ಕೂಡ ಕರೀತಾರೆ. ಭೀಮನ ಅಮಾವಾಸ್ಯೆ ಅಂದ ತಕ್ಷಣ ನಮಗೆ ನೆನಪಾಗೋದು ಗಂಡನ ಒಂದು ಪಾದಪೂಜೆಯನ್ನು ಮಾಡುವಂಥದ್ದು. ಸೊ ಅದಕ್ಕಿಂತ ಮುಖ್ಯವಾಗಿ ನಾವು ಮಾಡುವಂಥದ್ದು ಮೊದಲನೇದಾಗಿ ಈ ಒಂದು ವ್ರತ. ಅಂದರೆ ನಾವು ಈ ಒಂದು ದಿನದಂದು ನಾವು ಕಲಶನ ಇಟ್ಟು ಈ ರೀತಿ ಕಳಸದ ಮುಂದೆ ಜೋಡಿ ದೀಪವನ್ನು ಶಿವಪಾರ್ವತಿ ಅಂತ ಭಾವಿಸಿ ನಾವು ಆ ಒಂದು ದೀಪಗಳನ್ನು ನಾವು ಪೂಜೆ ಮಾಡಬೇಕಾಗುತ್ತೆ. ನಮ್ಮ ಗಂಡಂದಿರ ಆಯಸ್ಸು ಹೆಚ್ಚಾಗಲಿ, ಹಾಗೆಯೇ ತಮ್ಮ ಒಂದು ಸುಮಂಗಲಿತನ ಶಾಶ್ವತವಾಗಿರಲಿ ಅಂತ ಈ ಪಾದಪೂಜೆಯನ್ನು ಕೂಡ ಮಾಡ್ತೀವಿ ಈ ಒಂದು ದಿವಸ. 5 ಮೊನೆ ಇರುವಂತಹ ಒಂದು ಅರಿಶಿನ ಕೊನೆಯನ್ನು ತಗೊಂಡು ಅದಕ್ಕೆ ಅರಿಶಿಣವನ್ನು ಹಾಕಿ ದಾರಕ್ಕೆ ಕಟ್ಟಬೇಕು. ಅದನ್ನು 5 ಗಂಟುಗಳನ್ನು ಹಾಕಿ ಅದನ್ನು ಕಟ್ಟಿ ಒಂದು ದೀಪದಿಂದ ಒಂದು ದೀಪಕ್ಕೆ ನಾನು ವಿಡಿಯೋದಲ್ಲಿ ಕಟ್ಟಿರೋ ರೀತಿ ಕಟ್ಟಬೇಕಾಗುತ್ತೆ. ಸೊ ಆನಂತರ ನಾವು ಗಂಡನ ಪಾದ ಪೂಜೆಯನ್ನು ಮಾಡುವಂಥದ್ದು. ಗಂಡನ ಪಾದಗಳನ್ನು ಶುಚಿಯಾಗಿ ತೊಳೆದು ಆನಂತರ ಅದಕ್ಕೆ ವಿಭೂತಿ ಹಚ್ಚಿ ಅರಿಶಿನ, ಕುಂಕುಮ, ಅಕ್ಷತೆ, ಹೂವೆಲ್ಲ ಹಾಕಿ ನಾವು ನಂತರ ಗಂಧದ ಕಡ್ಡಿಯಿಂದ ಆರತಿನ ಮಾಡಿ ಹಾಗೆಯೇ ಕರ್ಪೂರದಿಂದ ಆರತಿಯನ್ನು ಮಾಡಬೇಕಾಗತ್ತೆ. ನಾವು ಯಾವುದೇ ಒಂದು ಪದಾರ್ಥಗಳನ್ನು ಮಾಡಿ ನೈವೇದ್ಯ ಕೂಡ ಮಾಡ್ಬೋದು. ಕೆಲವರು ಕರ್ಜಿಕಾಯಿ ಮಾಡ್ತಾರೆ, ಬಟ್ ನಮ್ಮ ಕಡೆ ಕರ್ಜಿಕಾಯಿ ಮಾಡಲ್ಲ, ಹಾಗಾಗಿ ನಾನು ಕೂಡ ಮಾಡಲ್ಲ. ಕರ್ಜಿಕಾಯಿ ಮಾಡಿದ್ರೆ ತುಂಬಾ ಶ್ರೇಷ್ಠ, ತುಂಬಾ ಒಳ್ಳೆ ಪ್ರಸಾದ ಅಂತ ಕೂಡ ಹೇಳ್ತಾರೆ. ಹಣ್ಣು ಕಾಯಿ ಜೊತೆ ಏನಾದರೂ ನಿಮಗೆ ಯಾವುದು ಆಗುತ್ತೋ ಆ ರೀತಿ ಒಂದು ಪ್ರಸಾದವನ್ನು ಇಟ್ಟು ಪೂಜೆ ಮಾಡಿದ್ರೆ ಸಾಕು. ಅದಕ್ಕಿಂತ ಮುಂಚೆ ನಾವು ಅರಿಶಿನ ದಾರವನ್ನು ಮಾಡಿ ಇಟ್ಕೋಬೇಕು. ಈ ರೀತಿ ಹೂವನ್ನು ಕಟ್ಟಿ 5 ಎಳೆಗಳನ್ನು ಮಾಡ್ಕೋಬೇಕು. ಹಾಗೆಯೇ 5 ಗಂಟುಗಳನ್ನು ಹಾಕಿ ನಾವು ಈ ರೀತಿ ರೆಡಿ ಮಾಡಿ ಇಟ್ಕೊಂಡು ದೇವರ ಮುಂದೆ ಅದಕ್ಕೆ ನೀವು 9 ಗಂಟುಗಳನ್ನು ಕೂಡ ಹಾಕೋಬೋದು. ಅದನ್ನು ಇಟ್ಟು ಪೂಜೆಯನ್ನು ಮಾಡಿಡಬೇಕು. ನಾವು ಪೂಜೆ ಮಾಡ್ತೀವಲ್ವ ಕಲಸ ಎಲ್ಲ ಇಟ್ಟು, ಆ ಟೈಮಲ್ಲೇ ನಾವು ಅದಕ್ಕೂ ಕೂಡ ಪೂಜೆ ಮಾಡಿರಬೇಕು. ಸೊ ಈ ಒಂದು ಪಾಜೆ ಪೂಜೆ ಎಲ್ಲ ಆದಮೇಲೆ ಅವರ ಹತ್ರ ಅರಿಶಿನ ಕುಂಕುಮ ಎಲ್ಲ ನಾವು ಕೂಡ ಹಚ್ಚಿಸ್ಕೊಂಡು ಹಾಗೆಯೇ ಅವರ ಕೈಯಲ್ಲಿ ಅಕ್ಷತೆ ಎಲ್ಲ ಕೊಟ್ಟು ನಾವು ಅದನ್ನು ಅವರಿಂದ ಆಶೀರ್ವಾದನ ತಗೋಬೇಕು. ನಂತರ ಅರಿಶಿನ ದಾರನ ಏನು ಮಾಡಿರ್ತೀವಲ್ವ ಅದನ್ನು ನಾವು ಅವರಿಗೆ ಕಟ್ಟಿ ಹಾಗೆಯೇ ನಮ್ಮ ಯಜಮಾನ್ರ ಹತ್ರ ನಾವು ಕಟ್ಟಿಸ್ಕೋಬೇಕಾಗತ್ತೆ. ಗಂಡನ ಪಾದ ಪೂಜೆ ಎಲ್ಲ ಮುಗಿದ ನಂತರ ನಾವು ಅವರಿಗೆ ಕೂಡ ಕೆಂಪನ ಹಾರತಿನ ಮಾಡಿ ಬೆಳಗಬೇಕಾಗತ್ತೆ. ಸಪ್ರೇಟಾಗಿ ನಾವು ದೇವರಿಗೂ ಕೂಡ ದೇವರ ಮನೆಯಲ್ಲಿ ಮಾಡಬೇಕು, ಇವರಿಗೆ ಯಜಮಾನ್ರಿಗೂ ಕೂಡ ಸಪ್ರೇಟಾಗಿ ಮಾಡಬೇಕಾಗತ್ತೆ. ಹಾಗೆಯೇ ಒಂದು ಹೊತ್ತೆಲ್ಲ ಇದ್ದು ಇಷ್ಟೆಲ್ಲ ಮಾಡಿರ್ತೀವಲ್ವ, ನಾವು ಅವರಿಗೋಸ್ಕರ ಒಂದು ದೇವರ ಹತ್ರ ಬೇಡ್ಕೋತೀವಿ, ಅವರ ಆಯಸ್ಸು ಅಭಿವೃದ್ಧಿಗೋಸ್ಕರ ಅಲ್ವಾ. ಅದಕ್ಕಾಗಿ ಅವರ ಹತ್ರ ಕಾಣಿಕೆ ಕೂಡ ಲಾಸ್ಟಲ್ಲಿ ಇಸ್ಕೊಳ್ಳೋದನ್ನು ಮರಿಬೇಡಿ. ಹಾಗಂತ ಜಗಳ ಆಡೋಕ್ಕೆ ಹೋಗಬೇಡಿ, ಇಷ್ಟು ಕೊಟ್ಟರು ಅಷ್ಟು ಕೊಟ್ಟರು ಅಂತ. ಅವರು ಪ್ರೀತಿಯಿಂದ ಏನು ಕೊಡ್ತಾರೆ ಅದನ್ನು ಇಸ್ಕೊಳ್ಳಿ ಅಷ್ಟೇ. ಸೊ ಇದಾಗಿತ್ತು ನನ್ನ ಒಂದು ಪುಟ್ಟ ವ್ಲಾಗ್. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.